ಜ್ಞಾನ ಭಾಳ ಮುಖ್ಯ ಮನುಷ್ಯನ ಬದುಕಿನೊಳಗ. ನೀ ಏನೇ ಮಾಡು ಮನುಷ್ಯನೇ, ನೋಡು, ಕೇಳು, ಹೇಳು, ಮಾಡು, ಯಾವುದೇ ಕಾರ್ಯವನ್ನು ಮಾಡು, ಅದಕ್ಕೊಂದಿಷ್ಟು ಜ್ಞಾನ ಬೇಕು. ಜ್ಞಾನ ಇದ್ದಾಗಲೇ ಎಲ್ಲ ಕಾರ್ಯಗಳು ಯಶಸ್ವಿಯಾಗತಾವು. ಅಜ್ಞಾನದ ಕಾರ್ಯಗಳು ಎಂದೂ ಯಶಸ್ಸನ್ನು ಪಡೆಯುವುದಿಲ್ಲ, ಅವು ಎಂದೂ ಪೂರ್ಣ ಆಗುವುದಿಲ್ಲ, ಎಂದೂ ಕೊನೆಗೊಳ್ಳುವುದಿಲ್ಲ. ಆದ್ದರಿಂದ ಮನುಷ್ಯನೇ, ಒಂದು ಮನಿ ಬೆಳಗಬೇಕಾಗಿತ್ತಂದ್ರೆ ದೀಪ ಬೇಕು. ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಮನಿ ಕಟ್ಟೇವಿ, ಏನು ಹಾಲ, ಏನು ಕಿಚನ್ ರೂಮ, ಏನು ಬೆಡ್ರೂಮ, ಏನು ನೋಡ್ಬೇಕು ಮನಿ ವೈಭವ. ಒಂದು ಕೋಟಿ ಲಕ್ಷ ಅಲ್ಲ, ಕೋಟಿ ಖರ್ಚು ಮಾಡಿ ಮನಿ ಕಟ್ಟೇವಿ, ಏನು ಬಣ್ಣ ಬಳದೇವಿ, ಏನು ಸುಣ್ಣ ಬಳದೇವಿ. ಹೊರಗೆ ಹಾದಿ ಹಿಡಿದು ಹೋಗೋರು ಏನು ಮನಿ ಕಟ್ಟ್ಯಾರಪ್ಪ ತಿಕೋಟದೊಳಗೆ, ಏನು ಕಟ್ಟ್ಯಾರಲ್ಲ, ಇವರಂಗ ಮನಿ ವಿಜಯಪುರದವ್ರಿಗೆ ಸಹಿತ ಕಟ್ಟಾಕ ಬಂದಿಲ್ಲ, ಅಷ್ಟು ಅದ್ಭುತ ಕಟ್ಟ್ಯಾರ. ಯಾವಾಗಿದು ಹೊರಗೆ ನಿಂತು ನೋಡಿದಾಗ, ಹೊರಗೆ ನೋಡಿದಾಗನ ಇಷ್ಟು ವೈಭವದ, ಇಷ್ಟು ಅದ್ಭುತ ಮನಿ ಅದ ಅಂದ ಬಳಿಕ ಒಳಗರ ಹೋಗ್ಬೇಕಂತ ಅನಿಸೀತು. ಒಳಗೆ ಹೋದ, ಮನಿಯೆಲ್ಲ ಕತ್ತಲೆ. ಹೊರಗೆ ನೋಡಾಕ ಭಾಳ ಚಲೋ ಅದ, ಒಳಗೇನು ತುಂಬ್ಯದ? ಕತ್ತಲೆ ತುಂಬ್ಯದ. ಆ ಮನಿಗೆ ಬೆಲೆ ಬರ್ಬೇಕಾಗಿತ್ತು ಅಂದ್ರೆ ಕತ್ತಲೆ ತುಂಬಿದ್ರೆ ಬೆಲೆ ಬರೋದಿಲ್ಲ, ಬೆಳಕು ಬೀಳ್ಬೇಕು ಒಂದಿಷ್ಟು, ಒಳಗೆ ಬೆಳಕ ಚೆಲ್ಲಬೇಕಲ್ಲ. ಅವಾಗ ಹೋದವ ಹೇಳಿದ, ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿರಿ ಖರೆ, ನಿಮ್ಮ ಮನಿ ಇದು ಯಾವ ಮನಿ, ಕೆಲಸಕ್ಕೆ ಬಾರದ ಮನಿ ಅಂದ. ಕಟ್ಟಿದವ್ರಿಗೆ ಹೆಂಗಾಗಿರ್ಬೇಡ. ಅವಾಗ ಅವ್ರಂದ್ರು, ಮತ್ತೀಗ ಏನು ಮಾಡ್ಬೇಕಂದ್ರು. ಏನೂ ಮಾಡೋದು ಬೇಡ, ಒಂದು ಮಣ್ಣಿನ ಪಣತಿ ತಗೋರಿ, ಎರಡು ಬತ್ತಿ ಹೊಸಿರಿ, ಒಂದಿಷ್ಟು ಎಣ್ಣೆ ಹಾಕಿ ದೀಪ ಹೊತ್ತಿಸಿ ಬಿಟ್ರೆ ಸಾಕು, ಮನಿ ಸಾರ್ಥಕತೆ ಆಗ್ತದಂತ ಹೇಳಿದ.
ಮನೆ ಎಷ್ಟು ದೊಡ್ಡದದ ಮುಖ್ಯಲ್ಲ, ಬಣ್ಣ ಸುಣ್ಣ ಯಾವುದು ಬಳದಿವೆ ಅನ್ನೋದು ಮುಖ್ಯಲ್ಲ, ಕಿಚನ್ನ ಬೆಡ್ರೂಮ ಹಾಲ ಎಷ್ಟು ಸುಂದರವಾಗ್ಯದ ಅನ್ನೋದು ಮುಖ್ಯಲ್ಲ, ಮನೆಯನ್ನೇ ಬೆಳಗುವಂತಹ ದೀಪ ಮುಖ್ಯ. ಹಾಗೆ ನಾವು ಎಷ್ಟು ಸಿರಿವಂತರದೀವಿ, ಬಡವರದೀವಿ, ಶರೀರ ದೊಡ್ಡದು ಸಣ್ಣದು, ನೋಡಾಕ ಕುರೂಪ ಸ್ಫುರದ್ರೂಪ ಇದು ಮುಖ್ಯಲ್ಲ. ಒಳಗ ಎದೆಯೊಳಗ ಜ್ಞಾನದ ಜ್ಯೋತಿ ಬೆಳಗುತ್ತಿರಬೇಕು. ಜ್ಞಾನದ ಜ್ಯೋತಿ ಹೊಳಿತಿತ್ತು ಬೆಳಗುತ್ತಿತ್ತು ಅಂದ್ರೆ ಮನುಷ್ಯನಿಗೆ ಬೆಲೆ ಬರುತ್ತದ ಹೊರತು ಇರದಿದ್ರೆ ಬೆಲೆ ಬರುವುದಿಲ್ಲ. ಆದ್ದರಿಂದ ಜಗತ್ತಿನಲ್ಲಿ ಬಾಳಿ ಬದುಕಿ ಹೋಗಿರುವ ಬುದ್ಧ, ಬಸವ, ಶಂಕರ, ಜ್ಞಾನೇಶ್ವರ, ಮಹಾವೀರ, ಅಲ್ಲಮ, ಅಕ್ಕ ಜ್ಞಾನಕ್ಕಾಗಿ ಬಾಳಿ ಬದುಕಿದರು, ಜ್ಞಾನವನ್ನೇ ಪ್ರೀತಿಸಿದರು, ಜ್ಞಾನವನ್ನೇ ಆರಾಧನೆ ಮಾಡಿದರು, ಜ್ಞಾನವನ್ನು ಪೂಜ್ಯ ಭಾವದಿಂದ ಕಂಡರು. ಅಂತಹ ಪರಮ ಸತ್ಯ ಜ್ಞಾನವನ್ನು ಒಂದಿಷ್ಟು ತಿಳಿದುಕೊಂಡು ಸಿರಿವಂತಿಕೆಯ ಬದುಕನ್ನು ಬದುಕಿದರು. ಹಾಗೆ ಜಗತ್ತಿಗೆ ಬಂದ ಉದ್ದೇಶ ಧ್ಯೇಯ ಜ್ಞಾನ ಸಂಪಾದನೆಗಾಗಿ. ಇದನ್ನ ಅಕ್ಕ ಮಾದೇವಿ ಹೇಳಿಲ್ಲೇನು? ಎಷ್ಟು ಚಲೋ ವಚನದೊಳಗೆ ಬರದಾಳ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯೆಯಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯೆಯಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ.
ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ಚನ್ನಮಲ್ಲಿಕಾರ್ಜುನ ದೇವಾ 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 ಚನ್ನಮಲ್ಲಿಕಾರ್ಜುನ ದೇವಾ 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 ದೇವಾ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, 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 ನೆರಳಿಲ್ಲದನ್ನಕ್ಕ. ಎಷ್ಟು ಚಲೋ ವಚನ ಬರೆದಾರ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ. ಮನೆ ಮುಂದ ಒಂದು ಗಿಡ ಹಚ್ಚೇವಿ, ಎದಕ್ಕ? ಮನೆ ಮುಂದೆ ಒಂದಿಷ್ಟು ನೆರಳಾಗಲಿ. ಹಣ್ಣ ಕೊಡವಲ್ದ್ಯಾಕ ಬಿಡವಲ್ದ್ಯಾಕ ಅದು ಪ್ರಶ್ನೆ ಅಲ್ಲ. ಒಂದಿಷ್ಟು ನೆರಳು ಬಿದ್ರೆ ಸಾಕು, ಮನೆ ಮುಂದೆ ನೆರಳು ಕೊಟ್ರೆ ಸಾಕಂತ ಮರ ಹಚ್ಚೇವಿ, ಗಿಡ ಹಚ್ಚೇವಿ. ಗಿಡ ಹಿಂಗೆ ಬೆಳೀತು ಅಲ್ಲ, ನಾವೇನು ಕಟ್ಟಿದ್ವಲ್ಲ ಮನಿ, ಮನೆಗಿಂತಲೂ ಎತ್ತರ ಬೆಳೆದದ, ವಿಸ್ತಾರವಾಗಿ ಹರವಿಕೊಂಡದ. ಆದ್ರೆ ಏನು ಮಾಡೋದು, ನೆರಳಿಲ್ಲ. ಗಿಡ ಏನಾಗ್ಯದ, ಒಣಗ್ಯದ. ಒಂದಿಷ್ಟು ತಪ್ಪಲ ತಡೆಗಳಿಲ್ಲ, ಬತ್ತಿ ಹೋಗ್ಯದ, ನೆರಳ ಇಲ್ಲ. ಸುತ್ತಮುತ್ತ ಓಣಿ ಜನ ಎಷ್ಟು ಚಲೋ ಮರ ಹಚ್ಚಿರಿ, ನಿಮ್ಮ ಮರದ ಕೆಳಗೆ ಕೂತು ಒಂದಿಷ್ಟು ಸಂತೋಷ ಪಡ್ಬೇಕಂತ ಬರ್ಬೇಕಂತ ಇಚ್ಛಾ ಪಡಕತ್ಯಾರ, ನೆರಳಿಲ್ಲ. ತಗೊಂಡೇನು ಮಾಡೋದು? ಮರ ಎಷ್ಟು ಎತ್ತರಕ್ಕೆ ಬೆಳೆದ್ರೇನು, ಎಷ್ಟು ವಿಸ್ತಾರವಾಗಿ ಹರವಿಕೊಂಡ್ರೇನು, ಮರದೊಳಗಿರ್ತಕ್ಕಂಥ ಶಾಖೆಗಳು ಟೊಂಗೆಗಳು ಎಷ್ಟು ಬಲಿಷ್ಠಿದ್ರೇನು, ನಿಷ್ಪ್ರಯೋಜಕ, ಅಲ್ಲೇನು ಉಪಯೋಗದ ಏನು? ನೆರಳು ಕೊಟ್ರ ಮರ ನೆರಳ ಇಲ್ಲಂದ ಬಳಿಕ ಮರ ತಗೊಂಡು ಏನು ಮಾಡೋದದ? ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ. ಐವತ್ತು ಸಾವಿರ ಕೊಟ್ಟ ಆಕಳ ತಂದೇವಿ, ಏನು ನೋಡ್ಬೇಕು ಆಕಳ ನಿಂತು ನೋಡ್ಬೇಕು, ಅಷ್ಟು ಸುಂದರದ. ಏನದರ ಕೊಂಬ, ಏನದರ ಇಣಿ, ಏನದರ ಮೈಬಣ್ಣ, ಎಲ್ಲರೂ ಏನು ಚಂದದ, ಏನು ಚಂದದ. ಏನು ಆಕಳ ಮುಂದೆ ಬಂದ್ರೆ ಹಾಯುದಿಲ್ಲ, ಹಿಂದೆ ಬಂದ್ರೆ ಕಾಲೆತ್ತುದಿಲ್ಲ, ಅಷ್ಟು ಸಭ್ಯದ. ಆದ್ರೆ ಏನು ಮಾಡೋದು, ಕೆಳಗೆ ಕೂತು ಹಿಂಡಾಕೋದ್ರೆ ಹಿಂಡವಲ್ದು. ಐವತ್ತು ಸಾವಿರ ಕೊಟ್ರೇನು, ಲಕ್ಷ ಕೊಟ್ರೇನು, ಹೈನ ಇದ್ರ ಆಕಳಿಗೆ ಬೆಲೆ, ಹೈನಾನ ಕೊಡದಿದ್ರ ಅದು ಯಾವ ಆಕಳ? ಈಗ ನೀವು ಆಕಳ ಎಮ್ಮಿ ಕಟ್ಟಿರೋದಿಲ್ಲೇನು, ರೈತರು ಕಟ್ಟಿರ್ತಾರೆ. ಒಬ್ಬರೇ ಜಗತ್ತಿನೊಳಗೆ ಹಿಂಡಲಾರದ್ದ ಆಕಳ ಎಮ್ಮಿ ತಗೊಂಡು ಬಂದಾರೇನು ಮಾರ್ಕೆಟಿಗೆ ಹೋಗಿ ತಂದಾರೆ? ಯಾರೂ ತರುವುದಿಲ್ಲ, ತರಾಕ ಬರುವುದಿಲ್ಲ. ಮೊದಲು ಕೇಳ್ತಾರವರು ವ್ಯವಹಾರ ಮಾಡುವಾಗ, ದಿವ್ಸಕ್ಕೆ ಎಷ್ಟು ಲೀಟ್ರ್ ಕೊಡ್ತೈತಿ ಅಂತ ಕೇಳ್ತಾರೆ, ಅದ್ರ ಮ್ಯಾಗ ರೇಟ. ಅವರು ಮತ್ತೆ ಹಿಂಗೆ ಮಾರಾಟ ಮಾಡ್ತಿರ್ತಾರಲ್ಲ, ಅದು ಒಂದು ಕೊಡ್ತಿತ್ತಂದ್ರೆ ಎರಡು ಅಂತಿರ್ತಾರೆ, ಅದು ಆಕಳು ಅಂತಿರ್ತದ, ಯಾಕೆ ಸುಳ್ಳು ಹೇಳ್ತೀಯೋ ಅಂತಿರ್ತದ ಅದು. ಯಾಕೆ ಸುಳ್ಳು ಹೇಳ್ತಿದಿ, ನಾ ಕೊಡೋದು ಒಂದು ಲೀಟ್ರ, ನೀ ಹೇಳೋದು ಎರಡು ಲೀಟ್ರ. ಹೇಳೋ ಉದ್ದೇಶ ಎಷ್ಟು ಕೊಟ್ಟು ತಂದೀವಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ಚಲೋ ಹೈನ ಕೊಡ್ತೈತಿ ಅನ್ನೋದು ಮಹತ್ವದ್ದು. ಹೈನ ಕೊಟ್ರೆ ಆಕಳಿಗೆ ಬೆಲೆ, ನೆರಳು ಕೊಟ್ರೆ ಮರಕ್ಕೆ ಬೆಲೆ, ಇರದಿದ್ರ ಆಕಳಿಗೂ ಬೆಲೆ ಇಲ್ಲ, ಮರಕ್ಕೂ ಬೆಲೆ ಇಲ್ಲ. ಧನವಿದ್ದು ಫಲವೇನು ದಯ ಇಲ್ಲದನ್ನಕ್ಕ. ಕೋಟ್ಯಾಧೀಶದನ, ಉಣ್ಣಾಕ ಉಡಾಕ ಯಾವುದಕ್ಕೂ ಕೊರತೆ ಇಲ್ಲ, ಅಷ್ಟು ಸಿರಿವಂತಿಕೆ ಬಂದದ. ಆದ್ರೆ ಮನೆ ಮುಂದೆ ಹಸಿವಾಗ್ಯದಂತ ತಿಳ್ಕೊಂಡು ಒಬ್ಬ ಭಿಕ್ಷುಕ ಬಂದ ನಿಂತಾನ. ಕೈ ಎತ್ತಿ ಒಂದಿಷ್ಟು ದಾನ ಧರ್ಮ ಮಾಡುವಂತಹ ದಯಾಗುಣ ಇಲ್ಲ. ತಗೊಂಡೇನು ಮಾಡೋದು, ಸಿರಿವಂತಿಕೆ ತಗೊಂಡೇನು ಮಾಡೋದು?
ಸಂಪತ್ತು ತಗೊಂಡೇನು ಮಾಡೋದು? ಗಳಿಸಿದಾಗ ಸಂಪತ್ತಿಗೆ ಬೆಲೆ ಬರೋದಿಲ್ಲ. ಗಳಿಸಿದ್ದನ್ನು ಒಂದಿಷ್ಟು ಬಳಸಿದಾಗ, ನೀಡಿದಾಗ, ಇನ್ನೊಬ್ಬರಿಗೆ ಹಂಚಿದಾಗ, ಕೊಟ್ಟಾಗ ಆ ಸಂಪತ್ತಿಗೆ ಬೆಲೆ ಬರ್ತದೆ ಹೊರತು ಬರೀ ನನಗೆ ಬೇಕು, ನಮ್ಮ ಮಡದಿ ಮಕ್ಕಳಿಗೆ ಬೇಕು, ಬಂಧು ಬಾಂಧವರಿಗೆ ಬೇಕು, ಇಂದಿಗೆ ಬೇಕು, ನಾಳೆಗೆ ಬೇಕಂತ ಗಳಿಸಿದಾಗ ಸಂಪತ್ತು ಬೆಲೆ ಪಡೆದುಕೊಳ್ಳೋದಿಲ್ಲ. ಬಳಸಬೇಕು, ಅದನ್ನೊಂದಿಷ್ಟು ನೀಡಬೇಕು. ನೀಡುವಂಥ ದಯಾಗುಣ, ಕರುಣಾ ಭಾವ ನಮ್ಮ ಬಳಿ ಇಲ್ಲ ಅಂದ್ರೆ ನಮ್ಮ ಸಂಪತ್ತಿಗೂ ಬೆಲೆ ಇಲ್ಲ, ನಮಗೂ ಬೆಲೆ ಇಲ್ಲ. ಹೇಗೋ ಒಂದು ಮೂರು ಉದಾಹರಣೆ ಶರಣರ ವಚನದೊಳಗ ಎರಡು ಪ್ರಮುಖ ಅಂಶಗಳು. ಒಂದು ಲೋಕಾನುಭವ, ಇನ್ನೊಂದು ಶಿವಾನುಭವ. ಈಗ ಮೂರು ಉದಾಹರಣೆ ಹೇಳ್ತಾ ಇದ್ದಾರ. ಇದು ಲೋ ಲೋಕಾನುಭವ ಯಾರಿಗಿಲ್ಲ? ಮರ ನೆರಳು ಕೊಡ್ತದ ಕೊಡೋದಿಲ್ಲ ಗೊತ್ತಿರ್ತದ. ಆಕಳ ಹಾಲು ಕೊಡ್ತದ ಕೊಡೋದಿಲ್ಲ ಗೊತ್ತಿರ್ತದ. ಇದು ಲೋಕಾನುಭವ. ಸಂಪತ್ತದ ನೀಡುವಂಥ ಗುಣ ಇಲ್ಲಂದ್ರೆ ಆ ಮನುಷ್ಯನಿಗೆ ಬೆಲೆ ಇಲ್ಲ ಅನ್ನೋದು ಯಾರಿಗೆ ಗೊತ್ತಿಲ್ಲ, ಎಲ್ಲ ಗೊತ್ತಿರ್ತದೆ. ಇದಕ್ಕೆ ಲೋಕಾನುಭವ. ಈ ಉದಾಹರಣೆಗಳನ್ನು ಕೊಟ್ಟು ಮುಂದೊಂದು ಚಲೋ ಮಾತು ಹೇಳ್ತಾಳ ಅಕ್ಕ ಮಹಾದೇವಿ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯೆ ಇಲ್ಲದನ್ನಕ್ಕ, ಚನ್ನ ಮಲ್ಲಿಕಾರ್ಜುನ ದೇವ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ಈ ಜಗತ್ತಿನೊಳಗ ನೂರು ವರ್ಷ ಬದುಕಾಕ ಬಂದೀನಿ. ದೇವನಿತ್ತ ಈ ಗಾಳಿ, ಬೆಳಕ, ಅನ್ನ, ನೀರ, ಗುಡ್ಡ, ಬೆಟ್ಟ, ಸಾಗರ, ಸರೋವರ, ಸುಂದರವಾದ ಸೃಷ್ಟಿಯ ಸೌಂದರ್ಯದ ಮಧ್ಯದೊಳಗ ನೂರು ವರ್ಷ ಬದುಕಾಕತ್ತೀವಿ. ಆದ್ರೆ ಜ್ಞಾನನ ನಮ್ಮ ಬಳಿ ಇಲ್ಲಂದ್ರೆ ನೂರು ವರ್ಷ ಬದುಕಿದ್ರೂ ಉಪಯೋಗ ಇಲ್ಲ. ಅಜ್ಞಾನಿಗಳಾಗಿ ಎಷ್ಟು ವರ್ಷ ಬದುಕಿದ್ರೆ ಏನು ಮಾಡೋದು? ಅದು ತಗೊಂಡು ನಮ್ಮ ಬದುಕಿಗೆ ಒಂದಿನಿತೂ ಬೆಲೆ ಬರೋದಿಲ್ಲ. ಅದಕ್ಕೆ ಜ್ಞಾನ ಭಾಳ ಮುಖ್ಯ. ಇಂಥ ಜ್ಞಾನದೊಳಗೆ ಎರಡು ಪ್ರಕಾರ ನೋಡಿದೇವಿ. ಒಂದು ಪ್ರಪಂಚದ ಜ್ಞಾನ, ಇನ್ನೊಂದು ಪರಮಾರ್ಥ ಜ್ಞಾನ.
ನಮ್ಮ ಸುತ್ತಮುತ್ತ ಇರತಕ್ಕಂಥ ಎಲ್ಲ ವಸ್ತುಗಳ ಬಗೆಗೆ ಒಂದಿಷ್ಟು ನಮಗೆ ತಿಳುವಳಿಕೆ ಅರಿವಾಯಿತ್ತು ಅಂದ್ರೆ ಅದಕ್ಕೆ ಪ್ರಪಂಚದ ಜ್ಞಾನ ಅಂತಾರೆ. ಈ ಪ್ರಪಂಚಕ್ಕೆ ಯಾವುದು ಕಾರಣದಲ್ಲ, ಕಣ್ಣಿಗೆ ಕಾಣುವ ಜಗತ್ತಿಗೆ ಯಾವುದು ಮೂಲ ಕಾರಣದಲ್ಲ, ಯಾವುದರ ಆಶ್ರಯದ ಮ್ಯಾಲ ಯಾವುದರ ಆಧಾರದ ಮ್ಯಾಲ ಇದು ಜಗತ್ತು ನಡಿಲಿಕ್ಕತ್ಯದಲ್ಲ. ಆ ಪರಮ ಸತ್ಯದ ಜ್ಞಾನವನ್ನು ಅದು ಕಣ್ಣಿಗೆ ಕಾಣೋದಲ್ಲ ಜಗತ್ತಿನಂಗ. ಜಗತ್ತ ಕಣ್ಣಿಗೆ ಕಾಣಿಸ್ತದ, ಜಗದೀಶ ಕಣ್ಣಿಗೆ ಕಾಣೋದಲ್ಲ. ಅಗೋಚರ, ಅಪ್ರತಿಮ, ಅದ್ವಿತೀಯ, ಅನನ್ಯ ಅಂಥ ಪರಮ ಸತ್ಯದ ಅರಿವು ಆಯಿತು, ತಿಳುವಳಿಕೆ ಬಂತು, ಅದರ ಸ್ವರೂಪದ ಜ್ಞಾನ ತಿಳಿತು ಅಂದ್ರೆ ಅದಕ್ಕೆ ಪರಮಾರ್ಥ ಜ್ಞಾನ ಅಂತ ಕರೀತಾರ. ಆದ್ರೆ ವಿಚಿತ್ರ ಏನಂದ್ರೆ ಮನುಷ್ಯನಿಗೆ ಪ್ರಪಂಚದ ಜ್ಞಾನನ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ಆದ್ರೆ ಪರಮಾರ್ಥದ ಜ್ಞಾನ ಅಷ್ಟು ಸುಲಭದ ಮಾತಲ್ಲ. ಅದಕ್ಕೊಂದಿಷ್ಟು ತ್ಯಾಗ ಮಾಡಬೇಕಾಗ್ತದೆ, ಒಂದಿಷ್ಟು ಯೋಗವನ್ನು ಮಾಡಬೇಕಾಗ್ತದೆ. ಬರೀ ಭೋಗದೊಳಗೆ ಇರೋರೆಲ್ಲರೂ ನಾವು ತ್ಯಾಗಿಗಳಾಗಬೇಕಂದ್ರೆ ಹಂಗಾಗೋದಿಲ್ಲ, ಹಂಗೆ ಮಾಡಾಕ ಬರೋದಿಲ್ಲ. ಅದಕ್ಕೊಂದಿಷ್ಟು ನಮ್ಮ ಸುಖದ ಸುಪ್ಪತ್ತಿಗೆಗಳನ್ನು ಬದಿಗೆ ಸರಿಸಬೇಕು. ನಮ್ಮ ಒಂದಿಷ್ಟು ಸಿರಿ ಸಂಪತ್ತಿನೊಳಗೆ ಓಲಾಡಬೇಕು, ತೇಲಾಡಬೇಕನ್ನುವಂತಹ ಭಾವವನ್ನು ಬಿಡಬೇಕು. ಎಲ್ಲವುಗಳನ್ನು ಒಂದಿಷ್ಟು ತ್ಯಾಗ ಮಾಡಿ ಜ್ಞಾನವನ್ನೇ ಗುರಿಯಾಗಿರಿಸಿಕೊಂಡು ಆ ಪಥದೊಳಗೆ, ಆ ಮಾರ್ಗದೊಳಗೆ ನಡೆದೇವಿ ಅಂದ್ರೆ ಜ್ಞಾನ ಲಭಿಸ್ತದ, ದೊರೀತದ ಹೊರತು ಇರದಿದ್ರೆ ಜ್ಞಾನ ನಮಗ ಒಲಿಯುವುದಿಲ್ಲ, ಜ್ಞಾನ ನಮ್ಮತ್ತ ಸುಳಿಯುವುದಿಲ್ಲ. ಇಷ್ಟು ಜ್ಞಾನ. ಇಂತಹ ಜ್ಞಾನ ನಮಗೆ ಲಭಿಸಬೇಕಾಗಿತ್ತು ಅಂದ್ರೆ, ದೊರಿಬೇಕಾಗಿತ್ತು ಅಂದ್ರೆ ಎರಡು ಸಂಗತಿಗಳನ್ನು ತಿಳ್ಕೋಬೇಕು. ಯಾವ್ಯಾವು? ಈ ಜಗತ್ತಿನೊಳಗೆ ಎರಡು ಸಂಗತಿಗಳು, ಎರಡು ಅಂಶಗಳದಾವು. ಒಂದು ಶಾಂತ, ಇನ್ನೊಂದು ಅನಂತ. ಶಾಂತ ಅಂದ್ರೆ ಪರಿಮಿತಿಗೆ ಒಳಗಾದದ್ದು, ಶಾಂತ ಅಂದ್ರೆ ಸೀಮೆಗೆ ಒಳಗಾಗಿರುವಂಥದ್ದು, ಅನಂತ ಅಂದ್ರೆ ನಿಸ್ಸೀಮವಾಗಿರುವಂಥದ್ದು.
ಆ ಬಳಿಕ ಅಪರಿಮಿತವಾಗಿರುವಂಥದ್ದು. ಅದಕ್ಕೆ ಸೀಮೆ ಇಲ್ಲ, ನಿಸ್ಸೀಮ. ಅದಕ್ಕೆ ಪರಿಮಿತಿ ಇಲ್ಲ, ಅಪರಿಮಿತ. ಅದಕ್ಕೆ ಯಾವುದು ಕಟ್ಟಳೆ ಇಲ್ಲ, ಮಿತಿ ಇಲ್ಲ. ಅದು ಕಾಲ ದೇಶ ಯಾವುದಕ್ಕೂ ಒಳಗಾಗೋದಿಲ್ಲ. ಅದಕ್ಕೆ ಅನಂತ ಅಂತ ಕರೀತಾರ. ಯಾವುದಕ್ಕೆ ಪರಿಮಿತಿ ಇರ್ತದ, ಯಾವುದಕ್ಕೆ ಸೀಮೆ ಇರ್ತದ, ಯಾವುದಕ್ಕೆ ಒಂದು ಚೌಕಟ್ಟ ಕಟ್ಟಳೆ ಅಂತ ಇರ್ತದ, ಅದಕ್ಕೆ ಶಾಂತ ಅಂತ ಕರೀತಾರ. ಈ ಎರಡು ವಸ್ತುಗಳ ಬಗೆಗೆ ನಮಗ ತಿಳುವಳಿಕೆ ಇರಬೇಕು. ಯಾವುದು ಶಾಂತ, ಯಾವುದು ಅನಂತ, ಯಾವುದು ಬದುಕನ್ನು ಭವ್ಯಗೊಳಿಸ್ತದ, ಯಾವುದು ಬದುಕನ್ನು ಕೆಡಿಸ್ತದ. ಈಗ ಸಂಖ್ಯೆದೊಳಗೂ ಇರ್ತಾವು ಶಾಂತ ಸಂಖ್ಯೆ, ಅನಂತ ಸಂಖ್ಯೆ. ಯಾವುವು ಎಣಿಕೆಗೆ ಸಿಗುತ್ತಾವಲ್ಲ, ಎಣಸಾಕ ಬರ್ತದಲ್ಲ, ಅವುಗಳಿಗೆ ಶಾಂತ ಸಂಖ್ಯೆಗಳಂತ ಕರಿತೀವಿ. ಯಾವುವು ಎಣಿಕೆಗೆ ಸಿಗುವುದಿಲ್ಲ. ಈಗ ಉದಾಹರಣೆಗಾಗಿ ಆಕಾಶದೊಳಗ ಚುಕ್ಕೆಗಳದಾವು. ಎಷ್ಟು ವರ್ಷ ಇಷ್ಟು ಕೋಟಿ ಕೋಟಿ ಜೀವರಾಶಿಗಳು ಬಂದು ಹೋಗ್ಯಾವಲ್ಲ ಜಗತ್ತಿಗೆ, ಮನುಷ್ಯರು ಬಂದು ಹೋಗ್ಯಾರಲ್ಲ, ಒಬ್ರರ ಇಲ್ಲಿ ತನಕ ಆಕಾಶದೊಳಗೆ ಆಗಸದೊಳಗೆ ಇಷ್ಟ ಚುಕ್ಕಿಗಳದವಂತ ಹೇಳ್ಯಾರೇನು? ಎಣಸಾಕ ಬಂದದೇನು ಯಾರಿಗಾರ? ಅಸಂಖ್ಯ. ಯಾವುದು ಎಣಿಕೆಗೆ ಸಿಗುವುದಿಲ್ಲ ಅದಕ್ಕೆ ಅನಂತ ಅಂತ ಕರೀತಾರ. ಯಾವುದು ಎಣಿಕೆಗಳಿಗೆ ಸಿಗುತ್ತಾವಲ್ಲ ಅದಕ್ಕೆ ಶಾಂತ ಸಂಖ್ಯೆಗಳಂತ ಕರೀತಾರ. ಹಾಗೆ ಇವು ಎರಡರ ಮಹತ್ವವನ್ನು ಒಂದಿಷ್ಟು ತಿಳ್ಕೊಂಡಾಗ ಏನಾಗುತ್ತದ? ನಮ್ಮಲ್ಲಿ ಜ್ಞಾನೋದಯ ಆಗುತ್ತದೆ. ಹಾಗೆ ದೇಹ ಇದು ಶಾಂತ, ಇಷ್ಟ ಎತ್ತರದ, ಇಷ್ಟ ದಿವಸ ಬದುಕ್ತದ, ಇಷ್ಟು ದಿವಸ ಆದ ಬಳಿಕ ಇದು ಏನಾಗುತ್ತದ? ಮಣ್ಣಿನೊಳಗ ಮಣ್ಣಾಗಿ ಹೋಗುತ್ತದ. ಇದು ಶಾಂತ ಶರೀರ. ಆದ್ರೆ ಶರೀರದೊಳಗೆ ಒಂದದ ಅಲ್ಲ, ಏನದ? ಆತ್ಮ ವಸ್ತು ಅದಲ್ಲ, ಚೈತನ್ಯ ವಸ್ತು ಅದಲ್ಲ, ಅದು ಅನಂತ. ಅದು ಬರುದೂ ಅಲ್ಲ, ಹೋಗುದೂ ಅಲ್ಲ, ಯಾವಾಗಲೂ ಇರುವಂಥದ್ದು. ಶರೀರ ಒಂದು ದಿವಸ ಬಿದ್ದು ಹೋಗ್ತದ, ಮರೆಯಾಗಿ ಹೋಗ್ತದ. ಆತ್ಮ ವಸ್ತು ಮಾತ್ರ ಎಂದೂ ಮರೆಯಾಗುವುದಲ್ಲ. ಅದು ಈ ವಿಶಾಲವಾದ ವಿಶ್ವದೊಳಗ ಶರೀರ ಬಿದ್ದು ಹೋದ ಬಳಿಕ ಕೂಡಿಕೊಳ್ಳುತ್ತದ, ಒಂದಾಗಿ ಹೋಗುತ್ತದ. ಎಲ್ಲಿಂದ ಬಂದಿತ್ತು ಅಲ್ಲಿಗೆ ಹೋಗಿ ಕೂಡುತ್ತದೆ, ಬೆರೀತದ. ಆದ್ರೆ ಅದು ನಾಶ ಆಗುವಂಥದ್ದಲ್ಲ.
ಅದು ಅವಿನಾಶಿಯಾಗಿರುವಂಥದ್ದು. ಈ ಸತ್ಯ ಸಂಗತಿಯನ್ನು ತಿಳಿದುಕೊಳ್ಳೋದು, ಇಷ್ಟು ತಿಳ್ಕೊಂಡ್ರೆ ಅದಕ್ಕೆ ಜ್ಞಾನ ಅಂತ ಕರೀತಾರ. ಇಂಥ ಜ್ಞಾನದೊಳಗೆ ಕೂಡುವುದಕ್ಕೆ ಯೋಗ ಅಂತ ಕರೀತಾರ. ಜ್ಞಾನ ಯೋಗ ವ್ಯವಸ್ಥಿತಿ. ಎಷ್ಟು ಚಲೋ ಮಾತು ಹೇಳಿದಾರ ಅವರು. ಇದು ಮೂರನೇ ಗುಣ. ಇದು ಜ್ಞಾನ ಯೋಗ ವ್ಯವಸ್ಥಿತಿ ಮೂರನೆಯ ಗುಣ.